ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪ್ರೇಮ ವಾರ್ಡ್ರೋಬಿಂದ ರಾಮ್ನ ನೋಡ್ತಿರ್ತಾಳೆ. ನಂತರ ಡೋರ್ ಕ್ಲೋಸ್ ಮಾಡ್ಕೋತಾಳೆ. ಶಬ್ದ ಕೇಳಿ ರಾಮ್, ಯಾರಿರ್ಬೋದು ರೂಮಲ್ಲಿ, ಏನೋ ಸೌಂಡ್ ಆಗ್ತಿದೆಯಲ್ಲ, ಯಾರದು, ಆಚೆ ಬನ್ನಿ, ಯಾರು ಒಳಗಿರೋದು ಅಂತ ವಾರ್ಡ್ರೋಬ್ ಡೋರ್ನ ತೆಗೆದು ಯಾರು ನೀನು ಅಂತಾನೆ ರಾಮ್. ಪ್ರೇಮ ಮುಖಕ್ಕೆಲ್ಲ ಬಟ್ಟೆನ ಕವರ್ ಮಾಡ್ಕೊಂಡಿರ್ತಾಳೆ. ಆಗ ಹೊರಗಡೆಯಿಂದ ಮಹೇಶ್ವರಿ, ರಾಮ್ ಯಾಕೋ ಏನಾಯಿತು, ಬಾಗಿಲು ತೆಗಿಯೋ ಅಂತಾರೆ. ಅಮ್ಮ ಅದು ಅದು ಅಂತ ರಾಮ್ ಹೇಳೋಕೆ ಹೋಗುವಾಗ ಪ್ರೇಮ, ರಾಮ್ ರಾಮ್ ನಾನು ಅಂತಾಳೆ. ಏಯ್ ಪ್ರೇಮ, ನೀನಾ, ನೀನು ಹೇಗೆ ಬಂದೆ ಇಲ್ಲಿ, ಬಚ್ಚಿಟ್ಕೊಂಡು ಏನು ಮಾಡ್ತಿದ್ಯಾ ಅಂತಾನೆ ರಾಮ್. ಅದು ನಿನ್ನನ್ನು ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ. ಅತ್ತೆ ಬಂದುಬಿಟ್ರು, ಅವ್ರು ನೋಡಿದರೆ ಎಲ್ಲಿ ಬೈತಾರೆ ಅಂತ ಒಳಗಡೆ ಬಂದು ಬಚ್ಚಿಟ್ಕೊಂಡೆ ಅಂತಾನೆ ಅಂತಾಳೆ ಪ್ರೇಮ. ಯಾವಾಗ ಬಂದೆ ಅಂತಾನೆ ರಾಮ್. ಆವಾಗಲೇ ಬಂದೆ, ಅದು ನೀನು ಬಾತ್ರೂಮಲ್ಲಿ ಸ್ನಾನ ಅಂತ ಪ್ರೇಮ ಹೇಳುವಾಗ ನಾನು ಬಾತ್ರೂಮಲ್ಲಿ ಸ್ನಾನ ಮಾಡೋದನ್ನು ನೋಡಿದ್ಯಾ ಅಂತಾನೆ ರಾಮ್. ಚೀಚಿ ಇಲ್ಲ ರಾಮ್, ನೀನು ಅಲ್ಲಿದ್ದಾಗ ನಾನು ಬಂದೆ ಅಂದೆ, ನೀನು ಟವಲ್ ಕಟ್ಕೊಂಡು ಆಚೆ ಬಂದೆಯಲ್ಲ, ಆಗ ಕಬಾರ್ಡಲ್ಲಿ ನೋಡಿದೆ ಅಂತಾಳೆ ಪ್ರೇಮ. ನಾನು ಟವಲಲ್ಲಿರೋದನ್ನು ನೋಡಿದ್ಯಾ ಅಂತಾನೆ ರಾಮ್. ಹ್ಞೂ ಅಂತಾಳೆ ಪ್ರೇಮ. ನಿನ್ನ ಅಂತ, ಏಯ್ ನಿನ್ನ ಕೈ ಗಾಯ ಆಗಿತ್ತಲ್ವಾ, ಬ್ಯಾಂಡೇಜಲ್ಲಿ ಅಂತಾನೆ ರಾಮ್. ತುಂಬ ತುರಿಕೆ ಆಗ್ತಿತ್ತು, ಅದಕ್ಕೆ ತೆಗೆದುಬಿಟ್ಟೆ ಅಂತಾಳೆ ಪ್ರೇಮ. ಆಚೆಯಿಂದ ಮಹೇಶ್ವರಿ ರಾಮ್ ರಾಮ್ ಅಂತ ಡೋರ್ನ ಬಡಿತಾರೆ. ಈಚೆ ರಾಣಿ, ಪ್ರೇಮ ನನಗೆ ತುಂಬ ಸಹಾಯ ಮಾಡಿದಾಳಪ್ಪ, ಅವಳ ವಿರುದ್ಧ ನಾನು ಯಾವತ್ತೂ ಮಾತಾಡಲ್ಲ ಅಂತ ಅಲ್ಲಿಂದ ಹೋಗ್ತಾಳೆ. ಸಿಟ್ಟಿಂದ ಸ್ನೇಹ ನೋಡ್ತಾ, ಹಾಗಾದರೆ ರಾಣಿ ಪ್ರೇಮಗೆ ಸಹಾಯ ಮಾಡಿದಾಳೆ ಅನ್ನೋದು ಕನ್ಫರ್ಮ್ ಆಯಿತು ಅಂತ ಯೋಚನೆ ಮಾಡ್ತಾಳೆ ಸ್ನೇಹ. ನೀವು ಚಿಂತೆ ಮಾಡಬೇಡಿ, ರಾಣಿ ಹತ್ರ ನಾನು ಮಾತಾಡ್ತೀನಿ ಅಂತಾರೆ ರಾಣಿ ಅಪ್ಪ. ನನ್ನ ಸಂತೋಷ ನಿಮ್ಮ ಮಗಳ ಕೈಯಲ್ಲಿದೆ, ನಾನೇನು ಬರ್ತೀನಿ ಅಂತ ಸ್ನೇಹ ಹೋಗ್ತಾಳೆ. ಈಚೆ ರಾಮ್ ಸಿಕ್ಬಿದ್ರೆ ಏನು ಮಾಡೋದು ಅಂತಾನೆ ರಾಮ್. ಏನಾದರೂ ಮಾಡೋ, ಅತ್ತೆ ಕಣ್ಣಿಗೆ ಬಿದ್ದರೆ ನಾನು ಸತ್ತೆ ಅಂತಾಳೆ ಪ್ರೇಮ. ನೀನು ದೊಡ್ಡ ಕತ್ತೆ, ಅಲ್ಲೇ ಇರು ಅಂತ ಡೋರ್ ಬಾಗ್ಲನ್ನು ಹಾಕ್ತಾನೆ ರಾಮ್. ರಾಮ್ ಅಂತ ಮಹೇಶ್ವರಿ ಡೋರ್ ಬಡಿತಾರೆ. ರಾಮ್ ಹೋಗಿ ಡೋರ್ ಓಪನ್ ಮಾಡ್ತಾನೆ. ರಾಮ್ ಏನಾಯಿತು ಅಂತ ಮಹೇಶ್ವರಿ ಒಳಗಡೆ ಬಂದು ನೋಡ್ತಾ, ಏನಾಯಿತು, ಯಾಕೆ ಹಾಕಿ ಕಿರ್ಚ್ಕೊಂಡೆ, ಏನಾಯಿತು, ಏನದು ಶಬ್ದ ಅಂತ ಹುಡುಕ್ತಾರೆ. ನಾನು ಕಿರ್ಚ್ಕೊಂಡ ಇಲ್ವಲ್ಲಮ್ಮ ಅಂತಾನೆ ರಾಮ್. ಹಾಗಿದ್ರೆ ನನಗೆ ಕೇಳಿಸಿದ್ದು ಸುಳ್ಳು ಅಂತೀಯಾ ಅಂತಾರೆ ಮಹೇಶ್ವರಿ. ಯಾರೋ ಕಿರ್ಚಿದ್ದನ್ನ ನಾನು ಅಂದ್ಕೊಂಡಿದ್ಯಾ, ಯಾಕಂದರೆ ನಿನಗೆ ತುಂಬ ಇಷ್ಟ ಅಲ್ವಾ ನಾನಂದರೆ, ಅದಕ್ಕೆ ಗಾಬರಿ ಆಗಿದ್ಯಾ ಅಂತಾನೆ ರಾಮ್. ಹಾಗಂತೀಯಾ, ಸರಿ ಬಿಡು ಅಂತ ಕಾಟ್ ಕೆಳಗಡೆ ನೋಡ್ತಾರೆ ಮಹೇಶ್ವರಿ. ಏನಮ್ಮ ಏನಾಯಿತು ಅಂತಾನೆ ರಾಮ್. ನಿನ್ನೆ ರೂಮ್ಗೆ ಬಂದಾಗ ಚಾರ್ಜರ್ ಬಿಟ್ಟು ಹೋಗಿದ್ದೆ ಅಂತ ಮಹೇಶ್ವರಿ ಹುಡುಕ್ತಾ ಕಬಾರ್ಡಲ್ಲಿ ಇಟ್ಟಿರಬೇಕು ಅಂತಾರೆ. ಕಬಾರ್ಡಾ ಅಂತಾನೆ ರಾಮ್. ಕಬಾರ್ಡಲ್ಲಿ ಯಾರಮ್ಮ ಚಾರ್ಜರ್ ಇಡ್ತಾರೆ, ನಾನು ನೋಡ್ತೀನಿ, ಈ ಕಡೆ ಬಾ ಅಂತ ಕಬಾರ್ಡ್ನ ಓಪನ್ ಮಾಡ್ತಾರೆ ಮಹೇಶ್ವರಿ. ಪ್ರೇಮ ಬಟ್ಟೆನ ಕವರ್ ಮಾಡಿಕೊಂಡು ಕೂತಿರ್ತಾಳೆ. ಅಮ್ಮ ನಿನಗೆ ಚಾರ್ಜರ್ ಅಲ್ವಾ, ನಾನು ತಂದು ಕೊಡ್ತೀನಮ್ಮ ಅಂತ ಕಬಾರ್ಡನ್ನು ಹಾಕಿ, ಈಗ ಅಮ್ಮ ಇಲ್ಲಿದೆ ಚಾರ್ಜರ್ ತಗೋ ಅಂತ ಕೊಡ್ತಾನೆ ರಾಮ್. ಅದನ್ನು ತಗೊಂಡು ಮಹೇಶ್ವರಿ ಹೋಗ್ತಾರೆ. ಆಗ ರಾಮ್ ಕಬಾರ್ಡ್ ಡೋರ್ ಓಪನ್ ಮಾಡಿದರೆ ಪ್ರೇಮ ಕಣ್ಣು ಮುಚ್ಕೊಂಡು ಕೂತಿರ್ತಾಳೆ. ಪ್ರೇಮ ಕಣ್ಬಿಡು, ಪ್ರೇಮ ಪ್ರೇಮ ಎದ್ದೇಳು ಕಣ್ಬಿಡು ಅಂತ ಅವಳ ಮುಖಕ್ಕೆ ನೀರನ್ನು ಚುಮುಕಿಸ್ತಾನೆ ರಾಮ್. ಆಗ ಪ್ರೇಮ ಕಣ್ಣು ಬಿಟ್ಟು, ಹಾಂ ಸಿಕ್ಬಿದ್ದೆ ಕಳ್ಳ, ನಾನು ಮೂರ್ಛೆ ಹೋದೆ ಅಂತ ಎಷ್ಟು ಗಾಬರಿಯಾಗಿದ್ದೆ ರಾಮ್, ನಾನಂದರೆ ಎಷ್ಟೊಂದು ಕೇರ್ ಅಲ್ವಾ ನಿನಗೆ ಅಂತಾಳೆ ಪ್ರೇಮ. ಇದನ್ನೇನು ತಮಾಷೆ ಅಂದ್ಕೊಂಡಿದ್ಯಾ, ಎಷ್ಟು ಗಾಬರಿಯಾಗಿತ್ತು ಗೊತ್ತಾ ನಿನಗೆ, ಇನ್ನೂ ಚಿಕ್ಕ ಮಗು ಥರ ಆಟ ಆಡೋದನ್ನು ಬಿಟ್ಟಿಲ್ಲ ಅಲ್ವಾ ನೀನು ಅಂತಾನೆ ರಾಮ್. ನೀನು ಬಿಡು ಅನ್ನು, ನಾಳೆ ಬಿಟ್ಬಿಡ್ತೀನಿ ಅಂತಾಳೆ ಪ್ರೇಮ.
ಹುಟ್ಟುಗುಣ ಅಂತಾನೆ ರಾಮ್. ಸಾರಿ ಅಂತಾಳೆ ಪ್ರೇಮ. ನಾನಿನ್ನ ಕ್ಷಮಿಸಲ್ಲ ಅಂತಾನೆ ರಾಮ್. ಸಾರಿ ಸಾರಿ, ನಾನು ಮೂರ್ಛೆ ಬಿದ್ದಾಗ ಎಷ್ಟು ಕೇರ್ ಮಾಡ್ತೀಯ ಅಂತ ನೋಡೋಕೆ ಹಾಗೆ ಮಾಡಿದೆ, ಇನ್ಮೇಲೆ ಮಾಡಲ್ಲ ಸಾರಿ ಅಂತಾಳೆ ಪ್ರೇಮ. ಸಾಕು ಮಾಡುತ್ತಾರಲೆ ಅಂತಾನೆ ರಾಮ್. ಪ್ರೇಮ ನಗ್ತಾಳೆ, ರಾಮ್ನು ನಗ್ತಾನೆ. ಈಚೆ ಕಾವ್ಯ ಅಮ್ಮ ಶಾರದಾ, ಏನು ಗೊತ್ತಾ ಕಾವ್ಯ, ರೊಟ್ಟಿ ಮಾಡೋ ಹಿಟ್ಟಿಗೆ ಯಾವಾಗಲೂ ಬಿಸಿ ನೀರೇ ಹಾಕಬೇಕು ಅಂತೆಲ್ಲ ಹೇಳುವಾಗ ಅಮ್ಮ ಅರ್ಥ ಆಯಿತು ಹೇಳಿದ್ದಾನೆ, ಎಷ್ಟು ಸರಿ ಹೇಳ್ತೀಯ, ಮೊದಲು ಇಲ್ಲಿಂದ ಹೋಗಿ ನೀನು, ನಾನೊಬ್ಬಳೇ ಇದನ್ನೆಲ್ಲ ನೋಡ್ಕೋತೀನಿ ಅಂತಾಳೆ. ಸರಿ ಹಿಟ್ಟು ಕಲಸು ಆಮೇಲೆ ಬರ್ತೀನಿ ಅಂತಾರೆ ಶಾರದಾ. ಅಮ್ಮ ನೀನು ಹಿಟ್ಟಿನ ಡಬ್ಬ ಎಲ್ಲಿಟ್ಟಿದೆ ಹೇಳಿಬಿಟ್ಟು ಹೋಗು ಅಂತಾಳೆ ಕಾವ್ಯ. ಅಲ್ಲಿ ಮೇಲಿದೆ ಎರಡನೇ ಡಬ್ಬದಲ್ಲಿ ಅಂತ ಶಾರದಾ ಹೋಗ್ತಾರೆ. ಕಾವ್ಯ ಡಬ್ಬಿನ ತೆಗೆಯೋಕ್ಕೆ ನೋಡ್ತಾ ಎಟಕದೆ ಕಷ್ಟಪಡ್ತಿರ್ತಾಳೆ. ಆಗ ಮಾಧವ ಬಂದು ಅದನ್ನು ನೋಡಿ ಜೋರಾಗಿ ನಗ್ತಾನೆ. ಏಯ್ ಇಲ್ಲೇನಾದರೂ ಕೋತಿ ಕುಣಿತಿದ್ಯಾ ಅಂತಾಳೆ ಕಾವ್ಯ. ಇಲ್ಲ, ಮೊಲದ ಮರಿ ಮರ ಹತ್ತೈತೆ, ಒನ್ ಟನ್ ಸಿಟ್ಟಿರೋ ಕಾವ್ಯ ಡಬ್ಬ ತಗೊಳ್ಳೋಕೆ ಒದ್ದಾಡ್ತಾಳವಲ್ಲ ಅದಕ್ಕೆ ನಗು ಬಂತು ಅಂತಾನೆ ಮಹಾದೇವ. ನಕ್ಕಾಯ್ತಲ್ಲ ಹೋಗು ಅಂತಾಳೆ ಕಾವ್ಯ. ಯಾಕಮ್ಮಿ ಹಾಗೆ ಹೇಳ್ತೀಯಾ ಅಂತಾನೆ ಮಹಾದೇವ. ಪ್ರಾಬ್ಲಮ್ ಇದೆ ಅಂತ ಗೊತ್ತಾದಾಗ ಸಹಾಯ ಮಾಡಬೇಕು ತಾನೇ, ಆಡ್ಕೊಂಡು ನಗೋದಲ್ಲ ಅಂತಾಳೆ ಕಾವ್ಯ. ಆಗ ಮಹಾದೇವ ಬಂದು ಕಾವ್ಯನ ಎತ್ಕೋತಾನೆ. ಆಗ ಕಾವ್ಯ ಅವನೇ ನೋಡ್ತಾ, ಏ ಯಾಕೋ ನನ್ನ ಎತ್ಕೊಂಡಿದ್ಯಾ ಇಳಿಸು ಅಂತಾಳೆ. ಸಹಾಯ ಮಾಡು ಅಂತ ಹೇಳಿದ್ದು ನೀನೇ, ಈಗ ಬೈತಿರೋದು ನೀನೇ, ಏನು ಅನ್ಕೊಂತಿ ಅನ್ಕೋಬೇಕು ಅಂತಾನೆ ಮಹಾದೇವ. ನಾನಿನ್ನ ಎತ್ಕೊನ್ನ ಅಂತಾಳೆ ಕಾವ್ಯ. ಎತ್ತದೇ ಇದ್ದಿದ್ರೆ ಡಬ್ಬ ಸಿಕ್ತಿತ್ತಾ ಅಂತಾನೆ ಮಹಾದೇವ. ನಿನ್ನ ನಾಟಕ ಗೊತ್ತು, ಸಹಾಯ ಮಾಡೋ ನೆಪದಲ್ಲಿ ನನ್ನ ಮುಟ್ತಿದ್ಯಾ, ಇಳಿಸೋ ನನ್ನ ಅಂತಾಳೆ ಕಾವ್ಯ. ನನ್ನ ಹೆಂಡತಿ ಮುಟ್ಟೋಕೆ ನಾನ್ಯಾರು ಪರ್ಮಿಷನ್ ತಗೋಬೇಕು ಅಂತಾನೆ ಮಹಾದೇವ. ಯಾರಾದರೂ ಬರ್ತಾರೆ ಇಳಿಸೋ ಅಂತಾಳೆ ಕಾವ್ಯ. ನಾವಿಬ್ಬರು ಗಂಡ ಹೆಂಡತಿ ತಾನೆ, ಯಾರು ಬಂದ್ರೇನು ಅಂತಾನೆ ಮಹಾದೇವ. ಇಳಿಸು ಅಂತ ಡಬ್ಬನ ಹಿಡ್ಕೊಂಡು ಕೊಸರಾಡ್ತಾಳೆ ಕಾವ್ಯ. ಕೊಸರಾಡಬೇಡ ಕಣಮ್ಮಿ, ಇಬ್ಬರು ಬೀಳ್ತೀವಿ ಅಂತಾನೆ ಮಹಾದೇವ. ಆಗ ಇಬ್ಬರು ಕೆಳಗಡೆ ಬೀಳ್ತಾರೆ. ಮಹಾದೇವನ ಮೈ ಮೇಲೆ ಕಾವ್ಯ ಬೀಳ್ತಾಳೆ. ಹಿಟ್ಟಿನ ಡಬ್ಬದಲ್ಲಿರೋ ಹಿಟ್ಟೆಲ್ಲ ಅವ್ರ ಮೈ ಮೇಲೆ ಚೆಲ್ಲುತ್ತೆ. ನಂತರ ಹಾಗೆ ಒಬ್ರನ್ನೊಬ್ರು ನೋಡ್ತಾ ಇರ್ತಾರೆ. ಕಾವ್ಯ ಎದ್ದು, ಛೀ ನಿನಗೆ ಯಾರು ನನ್ನ ಎತ್ಕೊಂಡಿದ್ದು ಅಂತಾಳೆ. ಕೊಸರಾಡಬೇಡ ಅಂತ ತಾನೇ ನಾನು ಹೇಳಿದೆ, ಕೊಸರಾಡಿದ್ದಕ್ಕೆ ಬೀಳಿಸಿದ್ದು. ಬಣ್ಣದಾಗೆ ನಿನಗಿಂತ ಒಸಿ ಕಡಿಮೆ ಇರ್ಬೋದಪ್ಪ, ಅದಕ್ಕೆ ಈ ಪಾಟಿ ಪೌಡ್ರ್ ಹಾಕೋದ, ಸರಿ ಬಿಡು, ನಿನಗೇನಾರ ಏಟಾಯ್ತಾ ಅಂತಾನೆ ಮಹಾದೇವ. ಮುಟ್ಬೇಡ ಅಂತ ಹೇಳುವಾಗ ಜಾರಿ ಮತ್ತೆ ಬೀಳ್ತಾಳೆ ಕಾವ್ಯ. ಆಗ ಮಹಾದೇವ ಅವಳನ್ನು ಹಿಡ್ಕೋತಾನೆ. ಮುಟ್ಬೇಡ ಅಂದರು ಮತ್ತೆ ಮತ್ತೆ ಮುಟ್ತಿದ್ಯಲ್ಲ ಬಿಡು ಅಂತಾಳೆ ಪ್ರೇ ಕಾವ್ಯ. ಮಹಾದೇವ ಆಗ ಮಾಡ್ತೀನಿ ಅಂತ ಕೈ ಬಿಟ್ಬಿಡ್ತಾನೆ. ಆಗ ಕಾವ್ಯ ಬಿದ್ದು ಅಮ್ಮ ಅಂತ ಕೂಗ್ತಾಳೆ. ಏಟಾಯ್ತಾ ಅಂತಾನೆ ಮಹಾದೇವ. ನಿನ್ನ ಅಂತ ಹೊಡಿತಾಳೆ ಕಾವ್ಯ. ಆಗ ಕಾವ್ಯ ನಮ್ಮ ಬಂದು ಏನೇ ಕಾವ್ಯ ಕೂಗ್ಕೊಂಡೆ ಅಂತ ಅವರಿಬ್ಬರನ್ನ ನೋಡಿ ಅವರು ಕಿರ್ಚ್ಕೋತಾರೆ. ಅತ್ತೆ ಅತ್ತೆ ನಾನು ಮಹಾದೇವ ಅಂತಾನೆ ಮಹಾದೇವ. ಏನಿದು ನಿಮ್ಮ ಅವತಾರ ಕಾವ್ಯ, ರೊಟ್ಟಿ ಮಾಡ್ತೀನಿ ಅಂತ ಅಡುಗೆ ಮನೆ ತುಂಬ ಹಿಟ್ಟು ಮಾಡಿಟ್ಟಿದೆಯಲ್ಲೇ ಅಂತಾರೆ ಶಾರದಾ. ನಾನಲ್ಲ ಇವರು ಅಂತಾಳೆ ಕಾವ್ಯ. ಅತ್ತೆ ನೋಡಿ ಅತ್ತೆ, ಡಬ್ಬ ಎತ್ಕೊಳ್ಳೋಕೆ ಸಹಾಯ ಮಾಡೋಕ್ಕೆ ಕಾವ್ಯನೇ ಎತ್ಕೊಂಡೆ, ಅದೇ ತಪ್ಪಾಯಿತು, ಯಾರಾದರೂ ನೋಡ್ತಾರೆ ಬಿಡು ಅಂತ ಕಿರ್ಚಾಡಿದ್ಲು. ನಾನಂದೆ ನಾವಿಬ್ಬರು ಗಂಡ ಹೆಂಡತಿ ಏನೂ ಆಗಲ್ಲ ಅಂದೆ. ಆಗ ಜುಳು ಜುಳು ಅಂತ ಜಾರು ಬಿದ್ಲು ಕೆಳಗೆ. ಯಾರದ್ದು ತಪ್ಪು ಹೇಳಿ ಅಂತಾನೆ ಮಹಾದೇವ. ನೀವಿಬ್ಬರು ಏನಾದರೂ ಮಾಡ್ಕೊಳ್ಳಿ, ನಾನು ಹೋಗ್ತೇನಪ್ಪ ಅಂತ ನಗ್ತಾ ಶಾರದಾ ಹೋಗ್ತಾರೆ. ನೀನು ಇಲ್ಲಿಂದ ಹೋಗು ಅಂತ ಕಾವ್ಯ ಕೂಗ್ತಾಳೆ. ಮುಖನಾದರೂ ಒರ್ಸ್ಕೋತೀನಿ ಅಂತ ಬಟ್ಟೆ ಇಲ್ವಲ್ಲ ಅಂತ ಅವಳು ಸೀರೆ ಸೆರಗಿಂದ ಉಜ್ತಾನೆ ಮುಖನ ಮಹಾದೇವ. ಮತ್ತೆ ಕೂಗ್ತಾಳೆ ಕಾವ್ಯ. ಹಿಟ್ಟನ್ನೆಲ್ಲ ಅವಳ ಮುಖಕ್ಕೆ ಹಾಕಿ ಅಲ್ಲಿಂದ ಮಹಾದೇವ ಹೋಗ್ತಾನೆ.
ಈಚೆ ಪ್ರೇಮ ರೂಮಲ್ಲಿರೋದನ್ನು ಕಿಟ್ಟಿ ನೋಡಿ ಮಹೇಶ್ವರಿಗೆ ಬಂದು, ಅಕ್ಕ ಆ ಪ್ರೇಮ ನಮ್ಮ ಕಣ್ಣಿಗೆ ಮಣ್ಣೆರ್ಚಿದ್ದಾಳೆ, ವಾಪಸ್ ಮನೆಗೆ ಬಂದಿದ್ದಾಳೆ, ರಾಮ್ ರೂಮಲ್ಲಿದ್ದಾಳೆ ಅಂತಾನೆ ಕಿಟ್ಟಿ. ಅವಳು ಮನೆಗೆ ಹೋಗಿದ್ದಾಳಲ್ಲೋ ಅಂತಾರೆ ಮಹೇಶ್ವರಿ. ನಾನು ಈಗಷ್ಟೇ ನೋಡ್ಕೊಂಡು ಬಂದೆ ಅಂತಾನೆ ಕಿಟ್ಟಿ. ಅವಳು ಬಂದಿರೋದು ಸತ್ಯ ಆಗಿದ್ರೆ ಮನೆಯವ್ರ ಮುಂದೆ ಅವಳು ಮರ್ಯಾದೆ ತೆಗಿತೀನಿ ಕಿಟ್ಟಿ. ಈಗ ನಾನು ಹೇಳೋ ಕೆಲಸ ಮಾಡು, ನಾನು ಇವಾಗಲೇ ಹೋಗಿ ಮೇನ್ ಸ್ವಿಚ್ ಆಫ್ ಮಾಡ್ತೀನಿ, ಮನೆ ಪೂರ್ತಿ ಕತ್ಲಾಗುತ್ತೆ. ತಕ್ಷಣ ನೀನು ರಾಮ್ ರೂಮಿಗೆ ಹೋಗಿ ಅವಳ ಮೇಲೆ ಬೆಡ್ಶೀಟನ್ನು ಹಾಕಿ ಕಳ್ಳ ಕಳ್ಳ ಅಂತ ಕೂತ್ಕೊಂಡು ಸರಿಯಾಗಿ ಬಾರಿಸು ಅವಳಿಗೆ. ತಕ್ಷಣ ನಾನು ನಿನ್ನ ಜೊತೆ ಸೇರಿಕೊಂಡು ಮನೆಗೆ ಬರೋ ಹಾಗೆ ಮಾಡ್ತೀನಿ ಅಂತಾರೆ ಮಹೇಶ್ವರಿ. ಆಮೇಲೆ ಮನೆಯವರೆಲ್ಲ ಬಂದು ಪ್ರೇಮಗೆ ಯಾಕೆ ಹೊಡೆದ್ರಿ ಅಂತ ಕೇಳಿದರೆ ಅಂತಾನೆ ಕಿಟ್ಟಿ. ಪ್ರೇಮ ಅವಳು ತವ್ರ ಮನೇಲಿದ್ದಾಳೆ, ಇಲ್ಲಿ ಯಾರೋ ಕಳ್ಳರು ಬಂದಿದ್ದಾರೆ ಅಂತ ಹಾಗೆ ಮಾಡಿದ್ವಿ ಅಂತ ಹೇಳೋಣ, ಆಮೇಲೆ ಕದ್ದು ಮುಚ್ಚಿ ನೀನ್ಯಾಕೆ ಇಲ್ಲಿಗೆ ಬಂದೆ ಅಂತ ಅವಳನ್ನು ಕೇಳೋಣ ಅಂತಾರೆ ಮಹೇಶ್ವರಿ. ಸರಿ ಅಕ್ಕ, ಇವತ್ತು ಅವಳು ಮೈ ಮೂಳೆ ಮುರಿಯೋಣ, ಇನ್ನು ಮುಂದೆ ಈ ಮನೆಗೆ ಬರೋ ಮಾತು ಎತ್ತಬಾರ್ದು ಅವಳು ಅಂತಾನೆ ಕಿಟ್ಟಿ. ಯಾವುದೇ ಕಾರಣಕ್ಕೂ ಪ್ರೇಮನ ಧ್ವನಿ ಆಚೆ ಬರದೇ ಇರೋ ಹಾಗೆ ನೋಡ್ಕೊ ಅಂತಾಳೆ ಮಹೇಶ್ವರಿ. ಈಚೆ ಪ್ರೇಮ ರಾಮ್ ಬಟ್ಟೆನ ಇಸ್ತ್ರಿ ಮಾಡ್ತಿರ್ತಾಳೆ. ಆಗ ರಾಮ್ ಬಂದು, ಏಯ್ ನೀನಿನ್ನೂ ಇಲ್ಲೇ ಇದೆಯಾ, ಮನೆಗೆ ಹೋಗಿಲ್ವಾ ಅಂತಾನೆ. ನಿಮ್ಮ ಬಟ್ಟೆ ಇಸ್ತ್ರಿ ಮಾಡ್ತಿದ್ದೆ, ಲಾಸ್ಟ್ ಬಟ್ಟೆ ಇದೊಂದು ಮಾಡಿಬಿಟ್ರೆ ಆಗೋಯ್ತು ಅಂತಾಳೆ ಪ್ರೇಮ. ಯಾರಾದರೂ ನೋಡಿದರೆ ಏನಂತ ಅಂದ್ಕೊಳ್ಳಲ್ಲ, ಮೊದಲು ಇಲ್ಲಿಂದ ಹೊರಡು ನೀನು ಅಂತಾನೆ ರಾಮ್. ನನ್ನ ಕಳಿಸೋದಕ್ಕೆ ನೋಡ್ತೀಯಲ್ಲ, ನಿನ್ನ ಬಟ್ಟೆ ಎಲ್ಲ ಜೋಡಿಸಿ ಇಟ್ಟೆ ಗೊತ್ತಾ ಅಂತಾಳೆ ಪ್ರೇಮ. ಹಲೋ, ನಮ್ಮ ಬಟ್ಟೆ ಎಲ್ಲ ನೀಟಾಗಿತ್ತು, ನಿನ್ಗೆ ಇಲ್ಲಿರೋಕೆ ಕಾರಣ ಬೇಕಿತ್ತು ಅಲ್ವಾ ಅಂತ ಅವಳು ಕಿವಿನ ಹಿಂಡ್ತಾನೆ ರಾಮ್. ನೀನು ಡಾಕ್ಟ್ರ್ ಬದಲು ಪೊಲೀಸ್ ಆಗಬೇಕಾಗಿತ್ತಲ್ವಾ, ಎಷ್ಟು ಚೆನ್ನಾಗಿ ಕಂಡು ಹಿಡ್ಬಿಟ್ಟೆ, ನಿಜ ಹೇಳು ಅಂದರೆ ನನಗೆ ನಿನ್ನ ಎಲ್ಲ ಕೆಲಸ ಮಾಡೋಕ್ಕೂ ಇಷ್ಟ ಅಂತಾಳೆ ಪ್ರೇಮ. ನಿನ್ನ ಇಷ್ಟದ ಕೆಲಸನ ಮುಗಿಸಿ ಇಲ್ಲಿಂದ ಹೊರಡು, ಯಾರ ಕಣ್ಣಿಗೂ ಬೀಳಬೇಡ ಅಂತಾನೆ ರಾಮ್. ನನ್ನ ಚಾನ್ಸೇ ಇಲ್ಲ ಅಂತಾಳೆ ಪ್ರೇಮ. ಸರಿ ಅಂತ ರಾಮ್ ಹೋಗ್ತಾನೆ. ಈಚೆ ದೇವಸ್ಥಾನದಲ್ಲಿ ಭರತ್ ಕಾವ್ಯನ ಹತ್ರ, ನೀನು ಯಾಕೆ ಮಹಾದೇವನ ಮದುವೆ ಆದೆ ಅಂತ ರೌಡಿನ ನೀನು ಮದುವೆ ಆಗೋ ಕರ್ಮ ಏನಿತ್ತು ಅಂತ ಕೇಳ್ತಾನೆ. ಆಗ ಅವನ ಬಗ್ಗೆ ಇನ್ನೊಂದು ಮಾತಾಡಿದರೂ ನಾನು ಸುಮ್ಮನೆ ಇರಲ್ಲ ಅಂತ ಕಾವ್ಯ ಭರತ್ ಕೇಳ್ತಾಳೆ. ಅದನ್ನೆಲ್ಲ ಮಹಾದೇವ ಕೇಳಿಸ್ಕೊತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.